Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಒಂದು ಸಂದರ್ಭದಲ್ಲಿ ಹೇಳಬೇಕು, ಯಾವ ಒಂದು ಎಮರ್ಜೆನ್ಸಿ ಕೆಲಸಕ್ಕೋಸ್ಕರ ಹೇಳಬೇಕು ಈ ಮಂತ್ರವನ್ನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾವ ಒಂದು ನಿಯಮವನ್ನು ನೀವು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನ ವೀಡಿಯೋಗಳನ್ನ ನೋಡ್ತಾ ಇದ್ರಿ, ಆದರೆ ಯಾರೂ ಕೂಡ ಲೈಕನ್ನು ಮಾಡ್ತಾಯಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಗೆ ಸ್ವಲ್ಪ ನಾನು ಈ ವಿಡಿಯೋ ನೋಡಿಬಿಟ್ಟು ನಿಮಗೆ ಯೂಸ್ ಅನಿಸಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ ಮತ್ತು ಒಂದು ಶೇರನ್ನು ಮಾಡಿ. ತುಂಬ ಅಂದರೆ ತುಂಬ ಎಲ್ಲರಿಗೂ ಯಾರ್ಯಾರ ಕಷ್ಟಗಳು ಯಾವ ರೀತಿ ಇರುತ್ತೋ ಅಂತೇಳಿ ಗೊತ್ತಿರೋದಿಲ್ಲ, ಎಲ್ಲರಿಗೂ ಕೂಡ ವಿಡಿಯೋ ಹೋಗಿ ತಲುಪಲಿ ಅನ್ನೋದು ಮಾತ್ರ ನನ್ನ ಉದ್ದೇಶ. ಹಾಗಾಗಿ ಪ್ರತಿಯೊಬ್ಬರು ಲೈಕ್ ಮಾಡ್ತೀರಿ ಅಂಥೇಳಿ ನಿರೀಕ್ಷೆ ಮಾಡ್ತೀನಿ. ಬನ್ನಿ ಇವಾಗ ನೋಡಿ, ಎಮರ್ಜೆನ್ಸಿ ಫಂಡ್ಗೋಸ್ಕರ ಈ ಒಂದು ಮಂತ್ರವನ್ನು ಹೇಳಬೇಕು. ಎಮರ್ಜೆನ್ಸಿ ಅಂದರೆ ಅರ್ಜೆಂಟಾಗಿ ನಮಗೆ ದುಡ್ಡು ಅನ್ನೋವಂಥದ್ದು ಬೇಕಾಗಿರುತ್ತೆ. ಹಾಗಾಗಿ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳಿದ್ದೇ ಆದರೆ ನಿಮಗೆ ಎಮರ್ಜೆನ್ಸಿಯಾಗಿ ದುಡ್ಡು ಎಷ್ಟಾನ ಬೇಕಾಗಿರಬಹುದು. ನಿಮಗೆ ಐದು ಸಾವಿರ, ಹತ್ತು ಸಾವಿರ, ನೂರು, ಐವತ್ತು ಸಾವಿರ, ಎಷ್ಟು ಲಕ್ಷ ಗಂಟಲೆ ಬೇಕಾದ್ರೂ ಸಹ ಈ ಒಂದು ಮಂತ್ರವನ್ನು ಹೇಳ್ಕೋದ್ರಿಂದ ನಿಮ್ಮ ಪ್ರಾಬ್ಲಮ್ಮು ನ್ಯಾಯಬದ್ಧವಾಗಿದ್ದರೆ ಖಂಡಿತವಾಗ್ಲೂ ಸುಮ್ಮ ಸುಮ್ಮನೆ ನಿಮಗೆ ಎಮರ್ಜೆನ್ಸಿ ದುಡ್ಡು ಬೇಕು ಬೇಕಾಗಿರೋದಿಲ್ಲ. ಆದರೂ ಕೂಡ ಅರ್ಜೆಂಟಾಗಿ ದುಡ್ಡು ಬರಲಿ ಅಂಥೇಳಿ ನೀವು ಮಂತ್ರ ಉಚ್ಚಾರಣೆ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನಿಮಗೆ ಆ ಥರ ದುಡ್ಡಿನ ಅವಶ್ಯಕತೆ ಅನ್ನೋದು ನೀವು ಎಷ್ಟು ಹರಕೆಯನ್ನು ಮಾಡ್ಕೊತೀರೋ ಅಷ್ಟು ಅವಶ್ಯಕತೆ ನಿಮಗೆ ಖಂಡಿತವಾಗ್ಲೂ ಇರಬೇಕು. ಆವಾಗ ನಿಮಗೆ ಎಮರ್ಜೆನ್ಸಿ ಫಂಡ್ ಅನ್ನುವಂಥದ್ದು ದೊರಕುವಂಥದ್ದು. ಪರ್ಸ್ನಲ್ಲಾಗಿ ತುಂಬ ಜನರು ತುಂಬ ಅರ್ಜೆಂಟಾಗಿ ನಮಗೆ ತುಂಬ ಅಂದರೆ ತುಂಬ ಸಮಸ್ಯೆಗಳಿದೆ ಅಂತೇಳಿ ಕೇಳಿದರೆ ಅದರಲ್ಲಿ ನಮಗೆ ಹಣದ ಅವಶ್ಯಕತೆ ತುಂಬ ಜನಕ್ಕೆ ಇರೋದೇ ನನಗೆ ಡಿ ಎಮ್ ಬಂದಿತ್ತು. ಹಾಗಾಗಿ ನಾನು ಅದ್ರ ಬಗ್ಗೆನೇ ವೀಡಿಯೋನ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮಂತ್ರವನ್ನು ನೀವು ಎಮರ್ಜೆನ್ಸಿ ಫಂಡ್ಗೋಸ್ಕರ ಹೇಳ್ಕೊಳ್ಬಹುದು. ಮತ್ತು ಯಾರಾನ ನೀವು ಸಾಲವನ್ನು ಕೊಟ್ಟು ಅವರು ಇವತ್ತು ಬಾ ನಾಳೆ ಬಾ ಇವತ್ತು ಬಾ ನಾಳೆ ಬಾ ಅಂತ ಇರ್ತಾರಲ್ಲ, ಅವರು ಕೂಡ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ನಿಮ್ಮದು ನ್ಯಾಯಯುತವಾದ ದುಡ್ಡನ್ನು ನೀವು ಕೊಟ್ಟಿದ್ದೇ ಆಗಿತ್ತು ಅಂತಂದರೆ, ಅಂದರೆ ಯಾವ ರೀತಿಯಾಗಿ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನೋಡಿ ಕೆಲವೊಬ್ಬರು ದುಡ್ಡನ್ನು ಸಾಲವಾಗಿ ಕೊಟ್ಟಿರ್ತಾರೆ. ಫ್ರೆಂಡ್ಶಿಪ್ಪಲ್ಲಿ ನೀನು ಯೂಸ್ ಮಾಡ್ಕೊ, ನಿನ್ನದು ಸಮಸ್ಯೆ ತೀರಿದ ಮೇಲೆ ನನಗೆ ಕೊಡು ಅಂತೇಳಿ ಕೊಟ್ಟಿರ್ತಾರೆ. ಕೆಲವೊಬ್ಬರು ನೀನು ಇಷ್ಟು ಒಂದು ಎರಡು ಪರ್ಸೆಂಟು ಮೂರು ಪರ್ಸೆಂಟು ಈ ರೀತಿಯಾಗಿ ದುಡ್ಡನ್ನು ನೀನು ಈಸ್ಕೊಂಡು ನನಗೆ ಇಷ್ಟು ದುಡ್ಡನ್ನು ಕೊಡು ಅಂಥೇಳಿ ನೀವು ಕೂಡ ಕೊಟ್ಟಿರ್ತಾರೆ. ಅಂಥವರು ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಅವ್ರಿಗೆ ಖಂಡಿತವಾಗ್ಲೂ ನೀವು ಕೊಟ್ಟಿರುವಂಥ ದುಡ್ಡು ನಿಮಗೆ ಬರುತ್ತೆ. ಮತ್ತು ಯಾವುದೋ ಒಂದು ಮೆಸೇಜ್ ಅನ್ನೋದು ಬಂದಿತ್ತು, ಮೀಟ್ರ್ ಬಡ್ಡಿ ಅಂತ. ದಯವಿಟ್ಟು ನನಗೆ ಅದ್ರ ಬಗ್ಗೆ ಏನು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ.
ಹಾಗಾಗಿ ನನಗೆ ಅದ್ರ ಬಗ್ಗೆ ನಾನು ಏನು ಹೇಳಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಅವರೇನೋ ಮೀಟ್ರ್ ಬಡ್ಡಿದು ನಾವು ದುಡ್ಡು ಕೊಟ್ಟಿದ್ದೀವಿ, ಅದು ಬರ್ತಾ ಇಲ್ಲ ಅಂದರು. ಅದೇನಂತ ನನಗೆ ಖಂಡಿತವಾಗ್ಲೂ ಅರ್ಥ ಆಗಿಲ್ಲ. ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಮಾತಾಡೋದಕ್ಕೆ ಹೋಗೋದಿಲ್ಲ. ನೋಡಿ, ನೀವು ಯಾರಿಗಾನ ದುಡ್ಡು ಕೊಟ್ಟು ಮೋಸ ಹೋಗಿದ್ರೂ ಸಹ ನಿಮ್ಮ ದುಡ್ಡು ನಿಮಗೆ ಬರುತ್ತೆ. ಅವರು ನಿಮಗೆ ಒಳ್ಳೆಯವರಾಗಿ ಈಸ್ಕೊಂಡು ದುಡ್ಡು ಕೊಡೋ ಟೈಮಲ್ಲಿ ಇವತ್ತು ಬಾ ನಾಳೆ ಬಾ ಅಂತ ಇದ್ದರೆ ಕೂಡ ಅವರ ಮನಸ್ಸು ಚೇಂಜ್ ಆಗಿಬಿಟ್ಟು ನಿಮ್ಮ ದುಡ್ಡನ್ನು ನಿಮಗೆ ತಾಯಿ ವರಾಹಿ ತಾಯಿ ಇಸ್ ಕೊಟ್ಟೇ ಕೊಡ್ತಾಳೆ, ನೀವು ನಂಬಿಕೆಯನ್ನು ಇಡಿ ಅನ್ನೋದನ್ನು ನಾನು ತಿಳಿಸ್ತೀನಿ. ನಿಮಗೆ ಎಮರ್ಜೆನ್ಸಿ ನಾನು ಇವಾಗ ಹೇಳಿದ್ನಲ್ವ, ಎಷ್ಟು ದುಡ್ಡನ್ನು ಆಗಿರಬಹುದು, ನಿಮಗೆ ಆ ಥರ ದುಡ್ಡಿನ ಒಂದು ಅವಶ್ಯಕತೆ ನಿಮಗೆ ಇತ್ತಿದ್ದೇ ಆದರೆ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಯಾವ ಒಂದು ಸಮಯದಲ್ಲಿ ಹೇಳ್ಕೊಳ್ಬೇಕು ಅನ್ನೋದಾದರೆ ನೀವು ರಾತ್ರಿ ಮಲಗೋದಕ್ಕೆ ಮುಂಚೆ ಹೇಳ್ಕೊಳ್ಳಿ. ಮತ್ತು ನಿಮಗೆ ಯಾವ ಒಂದು ಸಮಯದಾದರೂ ನೀವು ಹೇಳ್ಕೊಳ್ಬೋದು. ಹತ್ತು ನಿಮಿಷಗಳ ಕಾಲ ತಾಯಿಯನ್ನು ಸ್ಮರಣೆಯನ್ನು ಮಾಡಿಕೊಂಡು ನೀವು ಸ್ವಲ್ಪ ಮನಸ್ಸಿನಲ್ಲಿ ಗೊಂದಲವನ್ನು ಬಿಟ್ಟು ತಾಯಿಯ ಮನಸಾರೆ ನೀವು ಅಮ್ಮ ನಂದು ಈ ರೀತಿಯಾಗಿ ಕಷ್ಟ ಇದೆ ಅಂಥೇಳಿ ತಾಯಿಯನ್ನು ನೀವು ಕೇಳಿಕೊಂಡು ತದನಂತರದಲ್ಲಿ ಮಂತ್ರದ ಉಚ್ಚಾರಣೆಯನ್ನು ಮಾಡಿ. ನಿಮ್ಗೆ ಏನೇ ಒಂದು ಅರ್ಜೆಂಟಾಗಿ ನಿಮಗೆ ಹಣ ಅನ್ನುವಂಥದ್ದು ಬೇಕಾಗಿದ್ದರೂ ಕೂಡ ನಿಮಗೆ ಹಣ ಅನ್ನುವಂಥದ್ದು ನಿಮ್ಮ ಕಷ್ಟಕ್ಕೆ ಒದಗುತ್ತೆ, ಆ ಕೆಲಸ ಅನ್ನುವಂಥದ್ದು ನಿಮಗೆ ಸಕ್ಸಸ್ ಆಗುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ತುಂಬ ಅಂದರೆ ತುಂಬ ಜನ ಹೆಲ್ತ್ ರಿಲೇಟೆಡ್ಡು ವಿಡಿಯೋಗಳನ್ನು ಸಹ ಕೇಳ್ತಾ ಇದ್ದೀರಿ. ಅದ್ರ ಬಗ್ಗೆ ನೀವು ಮಂತ್ರಗಳನ್ನು ಹಾಕ್ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೀರಿ. ಮತ್ತು ಪ್ರತಿಯೊಂದೂ ನಾನು ತಿಳಿಸ್ತಾ ಇದ್ದೀನಿ. ದಾಂಪತ್ಯದ ಬಗ್ಗೆನೂ ತುಂಬ ಜನ ಕೇಳ್ತಾ ಇದ್ದೀರಿ. ಖಂಡಿತವಾಗ್ಲೂ ನಾನು ತುಂಬ ವೀಡಿಯೋಗಳನ್ನು ಮಾಡಿದ್ದೀನಿ, ನೀವು ಸರ್ಚ್ ಮಾಡಿ ನೋಡಿ, ಅದರಲ್ಲಿ ನಿಮಗೆ ದಾಂಪತ್ಯಕ್ಕೂ ಇದೆ. ಮತ್ತು ತುಂಬ ಜನ ಒಬ್ಬರು ಕಮೆಂಟನ್ನು ಮಾಡಿದರು, ಅವರ ಸೊಸೆ ಬಗ್ಗೆ ಏನೋ ಅವರು ಕೇಳಿದರು ಅನಿಸುತ್ತೆ. ನೀವು ಅದರಲ್ಲೂ ಕೂಡ ಅಷ್ಟೇ ವೀಡಿಯೋಗಳು ತುಂಬ ವೀಡಿಯೋಗಳನ್ನು ಮಾಡಿದ್ದೀನಿ, ನೀವು ಸರ್ಚ್ ಮಾಡಿ ಅದರಲ್ಲಿ ನಿಮಗೆ ವೀಡಿಯೋಗಳು ಸಿಕ್ಕೇ ಸಿಗುತ್ತೆ. ನೀವು ಖಂಡಿತವಾಗ್ಲೂ ಆ ಒಂದು ಮಂತ್ರವನ್ನು ನೀವು ಬರಿಬಹುದು. ಹಾಗಾಗಿ ನಾನು ನಿಮಗೆ ತಿಳಿಸಿದ್ದೀನಿ, ಒಂದು ಬುಕ್ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಶ್ರೀಯೈ ನಮೋ ನಮಃ. ಓಂ ಶ್ರೀ ಶ್ರೀಯೈ ನಮೋ ನಮಃ. ಓಂ ಶ್ರೀಂ ಶ್ರೀಯೈ ನಮೋ ನಮಃ ಅನ್ನುವಂಥ ಒಂದು ಬೀಜಾಕ್ಷರಿ ಮಂತ್ರವನ್ನು ಅರ್ಜೆಂಟಾಗಿ ಎಮರ್ಜೆನ್ಸಿ ಫಂಡ್ಗೋಸ್ಕರ ನೀವು ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ನೀವು ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ, ಲಕ್ಷ ಆಗಿರ್ಬೋದು, ಸಾವಿರ ಆಗಿರ್ಬೋದು, ಎಷ್ಟು ದುಡ್ಡಿನ ಅವಶ್ಯಕತೆ ನಿಮಗಿದೆಯೋ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಒಂದು ಕಾರ್ಯಸಿದ್ಧಿಯನ್ನು ನೀವು ಮಾಡ್ಕೊಳ್ಬಹುದು. ನೋಡಿ, ಈ ಮಂತ್ರ ನಿಮಗೆ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಈ ಮಂತ್ರವನ್ನು ನೀವು ಬುಕ್ಕಿನಲ್ಲಿ ಬರೆದು ಕೂಡ ಉಚ್ಚಾರಣೆಯನ್ನು ಮಾಡ್ಕೊಳ್ಬಹುದು. ಎಲ್ಲ ಮಂತ್ರಗಳನ್ನು ಸಹ ಒಂದು ಬುಕ್ಕಲ್ಲಿ ನೀವು ಬರೆದಿಟ್ಕೊಂಡಾಗ ನಿಮ್ದು ಯಾವ ಒಂದು ಕಷ್ಟ ಬರುತ್ತೋ ಆ ಕಷ್ಟಕ್ಕೆ ನೀವು ಹೇಳ್ಕೊಂಡು ನಿಮ್ಮ ಕಷ್ಟದಿಂದ ಪಾರಾಗ್ಬೋದು ಅನ್ನೋದನ್ನು ಮತ್ತೆ ತಿಳಿಸ್ತಾ ಇದ್ದೀನಿ. ವರಾಹಿ ಅಮ್ಮನವರ ಮಂತ್ರಗಳಂದ್ರೇ ಹಾಗೇನೆ. ವರಾಹಿ ಅಮ್ಮನ ಮಂತ್ರಗಳು ಚಿಕ್ಕದಾಗಿರ್ತವೆ, ಆದರೆ ಪವಾಡ ಮಾತ್ರ ಎನ್ಸ್ಕೊಳೋದಕ್ಕೂ ಅಸಾಧ್ಯವಾಗಿರುತ್ತೆ, ಆ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ನೀವು Varahi ಅಮ್ಮನನ್ನು ನಂಬಿ ನಂಬಿ ತಾಯಿಯನ್ನು ಮನಸಾರೆ ಅಮ್ಮ ಅಂಥೇಳಿ ಕರೆದ್ರೇ ಸಾಕು, ನಿಮಗೆ ಪೂಜೆ ಬೇಕಾಗಿಲ್ಲ, ಪುನಸ್ಕಾರ ಬೇಕಾಗಿಲ್ಲ, ಸ್ನಾನ ಬೇಕಾಗಿಲ್ಲ, ನಿಮಗೆ ಏನು ಪೂಜೆ ಹವನಗಳು ಬೇಕಾಗಿಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದಿರೋದಿಲ್ಲ. ತಾಯಿಯನ್ನು ಮೊದಲಿಗೆ ನೀವು ನಂಬಬೇಕು. ನಂಬಿದರೆ ನಿಮಗೆ ತಾಯಿ ಯಾವತ್ತಿಗೂ ಕೂಡ ಅಷ್ಟೇ, ನಿಮ್ಮದೇನೇ ಒಂದು ಸಮಸ್ಯೆ ಇದ್ರೂ ಕೂಡ ತಾಯಿಯ ಒಂದು ಸಮಸ್ಯೆಯಿಂದ ನಿಮಗೆ ಹೊರಗನ್ನು ಕರೆದುಕೊಂಡು ಬರ್ತಾರೆ. ಎಂಥ ಭೂಮಿಯಲ್ಲಿ ಅಡಗಿದ್ರೂ ಕೂಡ ನಿಮ್ಮ ಒಂದು ಸಮಸ್ಯೆಯನ್ನು ತಾಯಿ ಅಗದು ಆ ಥರ ಒಂದು ಪರಿಹಾರವನ್ನು ನಿಮಗೆ ತಾಯಿ ಸೂಚಿಸ್ತಾಳೆ ಮತ್ತು ಆ ಪರಿಹಾರದ ಮಾರ್ಗವನ್ನು ಸಹ ನಿಮಗೆ ಸೂಚಿಸ್ತಾಳೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಾನು ಕೊಟ್ಟಿರೋ ಅಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಆ ತಾಯಿ ನಿಮ್ಮ ಒಂದು ಕಷ್ಟಕ್ಕೆ ಓಗೊಟ್ಟು ಬಂದು ಆ ನಿಮ್ಮ ಯಾವುದೇ ಒಂದು ಕಷ್ಟ ಇದ್ದರೂ ಕೂಡ ನಿವಾರಣೆ ಮಾಡ್ತಾಳೆ ಅಂಥೇಳಿ ಹೇಳ್ತಾ ಇಷ್ಟೊತ್ತು ನನ್ನ ವಿಡಿಯೋ ಅಂತ ಎಲ್ಲರಿಗೂ ಮತ್ತೆ ಮಗದೊಮ್ಮೆ ನಾನು ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತೀನಿ. Take care, bye, thank you for watching. ನಮಸ್ತೆ.